ಇಲ್ಲಿ ಕೋಚಿಂಗ್ ಎಷ್ಟ್ ತಿಂಗಳಾಯ್ತು ತಗೊಂಡು ಮತ್ತೆ ಯಾವ ತರ ಇಲ್ಲಿ ಟ್ರೈನಿಂಗ್ ಇತ್ತು ಅನ್ನೋದು ಅವ್ರ ಫೀಡ್ಬ್ಯಾಕ್ ತಗೊಳ್ಳೋ ಸ್ನೇಹಿತರೆ. ಯಾವ್ರಪ್ಪ ಇರ್ತದ?
ಹುಬ್ನೂರು ಸರ್.
ಯಾವ ಡಿಸ್ಟಿಕ್?
ಬಿಜಾಪುರ ಸರ್.
ಬಿಜಾಪುರ. ಇಲ್ಲ, ನಮ್ಮ ಕಡೆ ಬಂದ್ ಎಷ್ಟ್ ತಿಂಗಳಾಯ್ತು?
3 ತಿಂಗಳು ಆಯ್ತು ಸರ್.
3 ತಿಂಗಳಾಯ್ತಾ?
ಹಾಂ ಸರ್.
ಈ ಟೈಮಿಂಗ್ ಎಷ್ಟೈತಿ?
4:46.
4:46 ಹೊಡ್ದ್ಯಾ?
ಹಾಂ ಹಾಂ, TR.
ಯಾವ್ದು TR ಅಲ್ಲಿ? ಇದು ಲಾಸ್ಟ್ ನಾಳೆ ನವೆಂಬರ್ 21ರಿಂದ ಸ್ಟಾರ್ಟ್ ಆಗ್ತದೆ TR ಅಲ್ಲಿ.
ಹಾಂ ಹಾಂ ಸರ್.
ಏನ್ ಹೇಳಕ್ ಇಷ್ಟಪಡ್ತೀನಿ ನೆಕ್ಸ್ಟ್? ಈಗ ಅಗ್ನಿವೀರ ಹೊಸ ಬ್ಯಾಚ್ ಮೂರನೇ ಬ್ಯಾಚ್ ಸ್ಟಾರ್ಟ್ ಮಾಡತ್ತೀವಿ.
ಎಲ್ಲಾರು ಬರ್ರಿ ಇಲ್ಲಿ. ಫಿಸಿಕಲ್ ಚಲೋ ಐತಿ ಮತ್ತು ಮೆಂಟಲ್ ಚಲೋ ಐತಿ, ಎಲ್ಲ ಚಲೋ ಐತಿ. ಆರಾಮ್ ಎಕ್ಸೆಂಟ್ ಆಗ್ಬೋದು.
ಎಷ್ಟ್ ತಿಂಗಳಾಯ್ತು ನಿನ್ ಇಲ್ಲಿದ್ದು?
3 ತಿಂಗಳು ಸರ್.
3 ತಿಂಗಳ.
ಹಾಂ ಸರ್.
ನೋಡ್ರಿ ಸ್ನೇಹಿತರೆ, 3 ತಿಂಗಳನಾಗ 4:46 ಟೈಮಿಂಗ್ ಹೊಡೆದಾರ. ಯಾಕಂದ್ರೆ ನೀವು ಅಗ್ನಿವೀರ ನಾಳೆ ಏನ್ ಭರ್ತಿ ಓಡ್ತೀರಿ, ಫಸ್ಟ್ ಗ್ರೂಪ್ ಪಾಸ್ ಆದ್ರೆ ಅಂದ್ರೆ ನಿಮಗೆ ಇಲ್ಲಿ ಏನ್ ಟೈಮಿಂಗ್ ಎಷ್ಟ್ ಇರ್ತದ ಅಂದ್ರೆ ಇದು 30ರೊಳಗೆ ಏನ್ ಕಂಪ್ಲೀಟ್ ಮಾಡ್ತೀರಿ, 60 ಮಾರ್ಕ್ಸ್ ಇರ್ತಾವ. ಯಾಕಂದ್ರೆ ಫೈನಲ್ ಮೆರಿಟ್ನಾಗ ಫಸ್ಟ್ ಗೊತ್ತಿರ್ಲಪ್ಪ ಎಲ್ಲರಿಗೆ, ಫೈನಲ್ ಮೆರಿಟ್ನಾಗ ನಿಮ್ದು ಹೆಸರು ಕುಂದಿರ್ಬೇಕಂದ್ರ ಗ್ರೂಪ್ 1 ಒಳಗ್ ಪಾಸ್ ಆಗ್ಬೇಕು. Yes clear? Yes clear? Group 2, group 3 ಹೆಂಗಾದ್ರು group 4 ಮಾಡ್ಯಾರ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿದ್ರೆ ತಿಳ್ಕೋರಿ, ಮಾರ್ಕ್ಸ್ ಏನಾಗ್ತಾವ? ಕಡಿಮೆ ಆಗ್ತಾವ. ಗ್ರೂಪ್ 3 ಇದ್ದವ್ರಿಗೆ ಮಾರ್ಕ್ಸ್ ಕಡಿಮೆ, ಗ್ರೂಪ್ 4 ಇದ್ದವ್ರಿಗೆ ಮಾರ್ಕ್ಸ್ ಕಡಿಮೆ, ಗೊತ್ತಿರ್ಲಿ. ಹೌದಾ? ಎಲ್ಲಾರು ಫಸ್ಟ್.